ರಾಜ್ಯದ ರಾಜ್ಯದ ಹೆದ್ದಾರಿಗಳನ್ನು ಕೆಲವು ಮೇಲ್ದರ್ಜೆಗೆ ಏರಿಸಿ ನ್ಯಾಷನಲ್ ಹೈವೇಯಿಂದ ಇವತ್ತು ಕೆಲಸವನ್ನು ಪ್ರಾರಂಭ ಮಾಡತಕ್ಕಂಥ ನಿಟ್ಟಿನಲ್ಲಿ ಮಾತನಾಡಿದ್ದೇನೆ. ಇವತ್ತು ಉದಾಹರಣೆಗೆ ಶ್ರೀರಂಗಪಟ್ಟಣದಿಂದ ಅರಸೀಕೆರೆ ರಸ್ತೆಯನ್ನು ಇವತ್ತು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಿರ್ಬೋದು. ಮಂಡ್ಯದ ಅರ್ಧ ಭಾಗದ ರಿಂಗ್ ರಸ್ತೆ ಏನಿದೆ, ಔಟರ್ ರಿಂಗ್ ರೋಡು, ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದಿರ್ಬೋದು. ಎರಡು ಸಾವಿರದ ಹದಿನಾರರಲ್ಲಿ ಮೂವತ್ತೆರಡು ಯೋಜನೆಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಎರಡು ಸಾವಿರದ ಹದಿನಾರು ಹದಿನೇಳು ಆ ಯೋಜನೆಗಳನ್ನು ಏನಾದರೂ ಮಾಡಿ ಪ್ರಾರಂಭ ಮಾಡಿಸಿ ಮಾಡಿ ಅಂತಕ್ಕಂಥ ಒಂದು ಮನವಿ ಸಲ್ಲಿಸಲಿಕ್ಕೆ ಅವ್ರ ಹತ್ರಕ್ಕೆ ಹೋಗಿದ್ದೆ. ಕೆಲವೆಲ್ಲ ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಜೆ ಡಿ ಎಸ್ಗೆ ಇದು ಕೊಡ್ತಾರೆ ಅಂದ್ರೆ
ಹ್ಞೂ ಹಾಂ ನೋಡಿ, ನಾನು ಅವ್ರ ಕಾರು ಇವ್ರ ಕಾರು ಹತ್ತಲ್ಲ ಅಂತ ಎಲ್ಲೂ ಹೇಳೇ ಇಲ್ಲ. ನಾನು ಆ ವಿಷಯನೇ ಪ್ರಸ್ತಾಪ ಮಾಡಿಲ್ಲ. ಅವ್ರಿಗೆ ಯಾಕೋಯ್ತೋ ಗೊತ್ತಿಲ್ಲ. ನಾನು ಪತ್ರ ಬರ್ತೀನಿ, ಆ ಕಾರ್ ನಾನು ತಗೊಳ್ಳಲ್ಲ, ಯೂಸ್ ಮಾಡಲ್ಲ ಅಂತ. ಅದೇ ನಮ್ಮ ಅಪ್ಪನ ಆಸ್ತಿನ ಅದು, ಸರ್ಕಾರಿ ಕಾರು. ಅಧಿಕಾರ ಇದ್ದಾಗ ಕೊಟ್ಟು ಕೊಟ್ಟಿದ್ದು. ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಬಾರಿ congress ಜೊತೆ ಸರ್ಕಾರ ಮಾಡಿದಾಗ ಸರ್ಕಾರಿ ಕಾರ್ನೇ ತಗೊಳ್ಳಿಲ್ಲ, ಡ್ರೈವರ್ನೂ ತಗೊಳ್ಳಿಲ್ಲ, ನಾನು ಸಂಬಳನೂ ಸರ್ಕಾರದಿಂದ ತಗೊಳ್ಳಿಲ್ಲ. ಆ ರೀತಿ ಕೆಲಸ ಮಾಡಿರೋನು. ಇದನ್ನು ಚಿಲ್ಲರೆ ರೀತಿಯಲ್ಲಿ ಈ ವಿಷಯಗಳನ್ನು ರಾಜಕೀಯವಾಗಿ ಬೆರೆಸ್ತಕ್ಕಂಥದ್ದು ಇದೆಯಲ್ಲ, ಅದರ ಅವಶ್ಯಕತೆ ಇಲ್ಲ. ನಾನು ಹೇಳದಂಥದ್ದು, ಸರ್ಕಾರಕ್ಕೆ ಯಾವುದಾದ್ರೂ ನೀವು ತೀರ್ಮಾನ ಮಾಡೋದಾದರೆ ಯಾವ್ದಾದ್ರು ಒಂದು ವೆಹಿಕಲ್ನ ನನಗೆ ಇದು ಶಾಶ್ವತವಾಗಿ ಕೊಡಬೇಕು, ನಾನಿರೋವರೆಗೆ ಅಧಿಕಾರದಲ್ಲಿ ಉಪಯೋಗ ಮಾಡಲಿಕ್ಕೆ. ಅದನ್ನು ಹೇಳಿದ್ದೇನೆ ಹೊರತು ನಾನು ಅವ್ರು ಯಾರೋ ಯೂಸ್ ಮಾಡಿದರು, ಇವ್ರು ಯಾರೋ ಯೂಸ್ ಮಾಡಿದರು, ಆ ಕಾರ್ ಹತ್ತಲ್ಲ ಈ ಕಾರ್ ಹತ್ತಲ್ಲ ಅಂತ ಹೇಳಿದ್ರು ಅಂತೇಳಿ ಇದೆಯಲ್ಲ, ಇಂಥ ಸಣ್ಣ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಕ್ಕಂಥ ಈ ಸಂಸ್ಕೃತಿ ಇದೆಯಲ್ಲ, ಇದನ್ನು ಬಿಡೋದು ಒಳ್ಳೇದು.
ಸರ್
ಹಾಂ, ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ. ಈಗ ಪಾಪ ಏನೋ ಮಾತನಾಡ್ಕೋತಾರೆ, ಅದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡ್ತಾ ಹೋಗ್ಬೇಕು? ನನ್ನ ಆತ್ಮಕ್ಕೆ ನಾನು ಕೆಲಸ ಮಾಡಬೇಕು, ಆತ್ಮಸಾಕ್ಷಿಗೆ. ಅವ್ರನ್ನ ಮೆಚ್ಚಿಸೋಕೋ ಇಲ್ಲ ಇನ್ಯಾರನ್ನ ಮೆಚ್ಚಿಸ್ಲಿಕ್ಕೋ ಮಾಡೋಕ್ಕಾಗತ್ತೆ ನಾನು?
ಸರ್ ಕೆ ಆರ್ ಪೇಟೆಯಲ್ಲಿ ಜೆ ಡಿ ಎಸ್ ಮೈತ್ರಿ ಧರ್ಮ ಪಾಲನೆ ಮಾಡ್ತಾರೆ ಅಂತ ಹೇಳಿದ್ದಾರೆ
ಹ್ಞೂ ಹ್ಞೂ ಹಾಂ, ಇದಕ್ಕೆ ಹೇಳಿದ್ದು, ಇದನ್ನೇ ಇದನ್ನೇ ಹೇಳ್ತಾ ಇರೋದು. ನನಗೆ ಅಭಿನಂದನೆ ಸಲ್ಲಿಸೋದಿರಲಿ, ಆಲೆ ಬೀದಿ ಬೀದಿ ಈಗ ಭತ್ತದ ರೇಟ್ ಸಾವಿರದ ಎಂಟುನೂರ ಸಾವಿರದ ಏಳ್ನೂರಕ್ಕೂ ಬಂದೋಯ್ತು ಅಂತ ಹೇಳ್ತಾವ್ರೀಗ. ನಾನು ಕಳೆದ ವಾರ ಮೈಸೂರಿಗೆ ಬಂದಾಗ ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಜನ ಪ್ರತಿಭಟನೆ ಮಾಡ್ಲಿಕ್ಕೆ ಬೀದಿಗೆ ಇಳಿಯೋದಕ್ಕಿಂತ ಮುಂಚೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅಂತ ಹೇಳಿ. ಇಲ್ಲ ಸರ್, ಹದಿನೈದನೇ ತಾರೀಕೊಳಗೆ ಮಾಡ್ತೀವಿ ಅಂತ ಹೇಳಿದರು. ಪಾಪ ಇನ್ನೂ ಗೋಣಿಚೀಲ ಖರೀದಿ ಮಾಡ್ತಾವ್ರೆ, ಅದು ಭತ್ತ ತುಂಬಿಸೋಕ್ಕೆ ಗೋಣಿಚೀಲ ಇಲ್ಲ ಸರ್ಕಾರದಲ್ಲಿ, ಗೋಣಿಚೀಲ ಖರೀದಿ ಮಾಡ್ತಾ ಇರ್ಬೇಕು.
ಸರ್.
ನೋಡೋಣ, ಅದು ಏನೇನು ಮಾಡ್ತಾರೆ ನೋಡೋಣ ಅಂತ.
ಸರ್, ಜಿಲ್ಲೆಯಲ್ಲಿ jds bjp ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ ಅಂತೇಳಿ ಮಾಜಿ ಸಚಿವರೊಬ್ಬರು ಆರೋಪ ಮಾಡ್ತಾರೆ.
ನಾನು ಅದಕ್ಕೆಲ್ಲ ನಾನು ಸಾರ್ವಜನಿಕ ಉತ್ತರ ಕೊಡೋಕ್ಕಾಗುತ್ತಾ? ಬಂದು ಕೂತ್ರೆ ಇದು ಎದೆಗೆ ಕೂತು ಚರ್ಚೆ ಮಾಡೋಣಂತ ನಾಲ್ಕು ಗೋಡೆ ಮಧ್ಯದಲ್ಲಿ. ಇವೆಲ್ಲ ಇವೆಲ್ಲ ಹೊರಗಡೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಏನು ಸಮಸ್ಯೆ ಇದೆ ನನ್ನ ಮುಂದೆ ಹೇಳಿದ್ರೆ ಸರಿಪಡಿಸೋಣಂತ.
ಶಾಸಕರು ಕಡೆಗಣಿಸ್ತಾ ಇದಾರೆ ಅಂತ
Sir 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 Aishwarya Gowda ವಂಚನೆ ಪ್ರಕರಣ ಸರ್, ಅಂದ್ರೆ ಅದನ್ನ ಸಿಬಿಐಗೆ ವಹಿಸ್ಬೇಕು ಅಂತ ನಿಮ್ಮ ನಾಯಕರೇ ಅಣ್ಣಾನೇವರು ಕೂಡ ಒಂದು ಒತ್ತಾಯ ಮಾಡ್ತಾ ಇದಾರೆ ಸರ್.
ಹಾಂ, ಅದೆಲ್ಲ ಬಿಟ್ಟಾಕಿ ಅದು ನಮಗೆ ಬೇಡ.
ಸಿಬಿಐ ಅಥವಾ ಇಡಿ ಕೊಡ್ಬೇಕು.
ಅದು ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರು ಹೇಳ್ಕೊಂಡವ್ರೆ, ಅದೆಲ್ಲ ನಾನೇ ಯಾಕೆ ಚರ್ಚೆ ಮಾಡಬೇಕು?
ಅಲ್ಲ, ಸರ್ಕಾರ ಇದೇನು
ಬಣ ರಾಜಕೀಯ ಇಲ್ಲ ಅಂತ
ಹಾಂ
ಮುಚ್ಚಾಕುವಂತ ತಂತ್ರನೇ ಮಾಡ್ತಾ ಇದೆಯಂತೆ
ಹೇಳ್ತೀಯಾರೆ ಸರ್.
ಹಾಂ
ಸರ್. ಸರ್
congress ನಲ್ಲಿ ಬಣ ರಾಜಕೀಯ ಇಲ್ಲ ಅಂತ ಹೇಳ್ತಿದ್ದಾರೆ, ಆದ್ರೆ dinner politics ನಡೀತಾ ಇರುವಂತದ್ದು ಸರ್.
ಹ್ಞೂ ಅದು ನೋಡಿ ಅವ್ರ ಪಕ್ಷಕ್ಕೆ ಸೇರಿದಿರೋ ವಿಚಾರ.
ಅಂದ್ರೆ ಎಲ್ಲೂ ಹೊರಗಡೆ ಇವ್ರು ತೋರ್ಸ್ಕೊಂತಾ ಇಲ್ವಾ?
dinner meeting ಸೇರ್ತಾರೋ ಇಲ್ಲ ಮತ್ತಿನ್ಯಾತಕ್ಕೆ ಸೇರ್ತಾರೋ ಅದು ನನಗೇನು ಸಂಬಂಧ? ಆದರೆ ಒಂದು ಹೇಳ್ತೀನಿ, ನಾನು ಮೊನ್ನೆ ಪರಮೇಶ್ವರವರ ಮನೆಯಲ್ಲಿ ಔತಣಕೂಟ ಅಂತ ಹೇಳಿದಂಥದ್ದು ಏನಿದೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೊರಟಾಗ ಅವ್ರು ಹೇಳಿದ ಕಾರಣ ಎಸ್ ಸಿ ಎಸ್ ಟಿ ಯುವಕ ವಿದ್ಯಾರ್ಥಿಗಳಿಗೆ ಯಾವೊಂದು ಸ್ಕಾಲರ್ಶಿಪ್ ಕೊಡಬೇಕಾಗಿದೆ, ಸ್ಕಾಲರ್ಶಿಪ್ಗಳು ಕೊಟ್ಟಿಲ್ಲ, ಸ್ಕಾಲರ್ಶಿಪ್ಗಳು ಬಂದಿಲ್ಲ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ, ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸೇರ್ತಾ ಇದ್ದೇವೆ ಅಂತಕ್ಕಂಥ ಮಾತು ಹೇಳಿದ್ರು. ಅಂದರೆ ಕ್ಯಾಬಿನೆಟ್ ಇರೋದು ಯಾಕೆ? ಇವ್ರು ಔತಣಕೂಟ ಮಾಡ್ಕೊಂಡು ಅದನ್ನು ಚರ್ಚೆ ಮಾಡ್ತೀರಾ? ಇಲ್ಲ ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಹೊಡೆದವರಲ್ಲ, ಆ ದುಡ್ಡು ಬಂದಿಲ್ಲ ಅಂತ ಚರ್ಚೆ ಮಾಡೋಕ್ಕೆ ಏನಾದರೂ ಸೇರ್ತಾ ಇದ್ದೀರಾ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ಆ ಶೇರ್ ಬಂದಿಲ್ಲ ಅಂತ ಅನ್ನೋದಕ್ಕೆ ಚರ್ಚೆ ಮಾಡ್ತೀರಾ? ಯಾವ ವಿಷಯಕ್ಕೆ ನೀವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಬೇಕು ಅವೆಲ್ಲ? ನೀವು ಔತಣಕೂಟ ಮಾಡ್ಕೊಂಡು ಅಲ್ಲ ಚರ್ಚೆ ಮಾಡಿ ಮತ್ತೆ ಕ್ಯಾಬಿನೆಟ್ ಮಿನಿಸ್ಟರ್ ಯಾಕೆ ಆಗಿದ್ದೀರಿ? ಎಸ್ ಸಿ ಎಸ್ ಟಿ ಸಮಾಜಕ್ಕೆ, ಆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬರದೇ ಇದ್ದರೆ ಕ್ಯಾಬಿನೆಟ್ನಲ್ಲಿ ಪ್ರತಿ ವಾರ ಮಾಡ್ತಿರಲ್ಲ, ಅಲ್ಲಿ ಚರ್ಚೆ ಮಾಡಬೇಕು. ನೀವು ಔತಣಕೂಟ ಕರ್ಕೊಂಡು ಅಲ್ಲಿ ಚರ್ಚೆ ಮಾಡ್ತೀರ, ಅಲ್ಲಿ ಹೊರತು ಔತಣಕೂಟದಲ್ಲಿ ಏನು ಚರ್ಚೆ ಮಾಡ್ತೀರಿ ಅದ್ರ ಬಗ್ಗೆ? ಮತ್ತು ಕ್ಯಾಬಿನೆಟ್ ಇರೋದೇ ಅದಕ್ಕೆ, ಮುಖ್ಯಮಂತ್ರಿ ಇರೋದೇ ಅದಕ್ಕೆ, ಇವರೆಲ್ಲ ಅಹಿಂದ ಮಹಾನ್ ನಾಯಕರುಗಳಲ್ವಾ? ಇಲ್ಲಿ ಔತಣಕೂಟ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರಾ ಸ್ಕಾಲರ್ಶಿಪ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ?
ಸರ್, ನೀವು ಸಂಕ್ರಾಂತಿ ಹಬ್ಬದ ಒಂದು ವಿಚಾರ ಹೇಳಿದ್ರು, ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಮಾತನಾಡ್ತೀನಿ ಅಂತ.
ಏನು ಹೇಳಿ?
ಇವೆಲ್ಲ ಬೆಳವಣಿಗೆ ನೋಡಿದ್ರೆ
ನಾನು ಮಾತಾಡೋಣ, ನಾನು ಸಂಕ್ರಾಂತಿ ಹಬ್ಬದ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಏನು ವಿಷಯ ಮಾತಾಡಬೇಕು ಮಾತಾಡ್ತೀನಿ.
ಏನ್ ಸರ್ ಸರ್ಕಾರ ಬೀಳುತ್ತೆ
ನಾನು ಸರ್ಕಾರ ಸರ್ಕಾರದ ಬೀಳುತ್ತೆ ಅನ್ನೋದು ಎಲ್ಲೂ ಹೇಳಿಲ್ಲ. ನಾನೆಲ್ಲ ಹೇಳಿದ್ದೀನಿ ಸರ್ಕಾರ ಬೀಳುತ್ತೆ ಅಂತೇಳಿ. ನೋಡೋಣ ಬನ್ನಿ ಮಾತಾಡೋಣ. ರಾಜ್ಯದ ರಾಜ್ಯದ ಹೆದ್ದಾರಿಗಳನ್ನು ಕೆಲವು ಮೇಲ್ದರ್ಜೆಗೆ ಏರಿಸಿ ನ್ಯಾಷನಲ್ ಹೈವೇಯಿಂದ ಇವತ್ತು ಕೆಲಸವನ್ನು ಪ್ರಾರಂಭ ಮಾಡತಕ್ಕಂಥ ನಿಟ್ಟಿನಲ್ಲಿ ಮಾತನಾಡಿದ್ದೇನೆ. ಇವತ್ತು ಉದಾಹರಣೆಗೆ ಶ್ರೀರಂಗಪಟ್ಟಣದಿಂದ ಅರಸೀಕೆರೆ ರಸ್ತೆಯನ್ನು ಇವತ್ತು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದು ಇರ್ಬೋದು. ಮಂಡ್ಯದ ಅರ್ಧ ಭಾಗದ ರಿಂಗ್ ರಸ್ತೆ ಏನಿದೆ, ಔಟರ್ ರಿಂಗ್ ರೋಡು, ಅದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದು ಇರ್ಬೋದು. ಎರಡು ಸಾವಿರದ ಹದಿನಾರರಲ್ಲಿ ಮೂವತ್ತೆರಡು ಯೋಜನೆಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ, ಎರಡು ಸಾವಿರದ ಹದಿನಾರು ಹದಿನೇಳು. ಆ ಯೋಜನೆಗಳನ್ನು ಏನಾದರೂ ಮಾಡಿ ಪ್ರಾರಂಭ ಮಾಡಿಸಿ ಮಾಡಿ ಅಂತಕ್ಕಂಥ ಒಂದು ಮನವಿ ಸಲ್ಲಿಸಲಿಕ್ಕೆ ಅವ್ರ ಹತ್ರಕ್ಕೆ ಹೋಗಿದ್ದೆ. ಕೆಲವೆಲ್ಲ ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಜೆ ಡಿ ಎಸ್ಗೆ ಇದು ಕೊಡ್ತಾರೆ ಅಂತೇಳಿ
ಹ್ಞೂ ಹಾಂ ನೋಡಿ, ನಾನು ಅವ್ರ ಕಾರು ಇವ್ರ ಕಾರು ಹತ್ತಲ್ಲ ಅಂತ ಎಲ್ಲೂ ಹೇಳೇ ಇಲ್ಲ. ನಾನು ಆ ವಿಷಯನೇ ಪ್ರಸ್ತಾಪ ಮಾಡಿಲ್ಲ. ಅವ್ರಿಗೆ ಯಾಕೋಯ್ತೋ ಗೊತ್ತಿಲ್ಲ. ನಾನು ಪತ್ರ ಬರ್ತೀನಿ, ಆ ಕಾರ್ ನಾನು ತಗೊಳ್ಳಲ್ಲ, ಯೂಸ್ ಮಾಡಲ್ಲ ಅಂತ. ಅದೇ ನಮ್ಮ ಅಪ್ಪನ ಆಸ್ತಿನ ಅದು, ಸರ್ಕಾರಿ ಕಾರು. ಅಧಿಕಾರ ಇದ್ದಾಗ ಕೊಟ್ಟು ಕೊಟ್ಟಿದ್ದು. ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಬಾರಿ congress ಜೊತೆ ಸರ್ಕಾರ ಮಾಡಿದಾಗ ಸರ್ಕಾರಿ ಕಾರ್ನೇ ತಗೊಳ್ಳಿಲ್ಲ, ಡ್ರೈವರ್ನೂ ತಗೊಳ್ಳಿಲ್ಲ, ನಾನು ಸಂಬಳನೂ ಸರ್ಕಾರದಿಂದ ತಗೊಳ್ಳಿಲ್ಲ. ಆ ರೀತಿ ಕೆಲಸ ಮಾಡಿರೋನು. ಇದನ್ನು ಚಿಲ್ಲರೆ ರೀತಿಯಲ್ಲಿ ಈ ವಿಷಯಗಳನ್ನು ರಾಜಕೀಯವಾಗಿ ಬೆರೆಸ್ತಕ್ಕಂಥದ್ದು ಇದೆಯಲ್ಲ, ಅದರ ಅವಶ್ಯಕತೆ ಇಲ್ಲ. ನಾನು ಹೇಳದಂಥದ್ದು, ಸರ್ಕಾರಕ್ಕೆ ಯಾವುದಾದ್ರೂ ನೀವು ತೀರ್ಮಾನ ಮಾಡೋದಾದರೆ ಯಾವ್ದಾದ್ರು ಒಂದು ವೆಹಿಕಲ್ನ ನನಗೆ ಇದು ಶಾಶ್ವತವಾಗಿ ಕೊಡಬೇಕು, ನಾನಿರೋವರೆಗೆ ಅಧಿಕಾರದಲ್ಲಿ ಉಪಯೋಗ ಮಾಡಲಿಕ್ಕೆ. ಅದನ್ನು ಹೇಳಿದ್ದೇನೆ ಹೊರತು ನಾನು ಅವ್ರು ಯಾರೋ ಯೂಸ್ ಮಾಡಿದರು, ಇವ್ರು ಯಾರೋ ಯೂಸ್ ಮಾಡಿದರು, ಆ ಕಾರ್ ಹತ್ತಲ್ಲ ಈ ಕಾರ್ ಹತ್ತಲ್ಲ ಅಂತ ಹೇಳಿದ್ರು ಅಂತೇಳಿ ಇದೆಯಲ್ಲ, ಇಂಥ ಸಣ್ಣ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಕ್ಕಂಥ ಈ ಸಂಸ್ಕೃತಿ ಇದೆಯಲ್ಲ, ಇದನ್ನು ಬಿಡೋದು ಒಳ್ಳೇದು.
ಅಲ್ಲ, ಅವ್ರ ಅವ್ರ ಉದ್ದೇಶ ಏನು ಸರ್? ಆ ಮಾತು ಆ ಮಾತು ಹೇಳ್ತಾ ಇದ್ರೆ ಅದ್ರ ಉದ್ದೇಶ ಏನು ಅಂತ?
ಹಾಂ, ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಬೇಡ ಬಿಡಿ. ಈಗ ಪಾಪ ಏನೋ ಮಾತನಾಡ್ಕೋತಾರೆ, ಅದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡ್ತಾ ಹೋಗ್ಬೇಕು? ನನ್ನ ಆತ್ಮಕ್ಕೆ ನಾನು ಕೆಲಸ ಮಾಡಬೇಕು, ಆತ್ಮಸಾಕ್ಷಿಗೆ. ಅವ್ರನ್ನ ಮೆಚ್ಚಿಸೋಕೋ ಇಲ್ಲ ಇನ್ಯಾರನ್ನ ಮೆಚ್ಚಿಸ್ಲಿಕ್ಕೋ ಮಾಡೋಕ್ಕಾಗತ್ತ ನಾನು?
ಸರ್, ಕೆಆರ್ಪೇಟೆಯಲ್ಲಿ jds ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ ಅಂತ
ಸರ್,
ಹ್ಞೂ ಹ್ಞೂ ಹಾಂ,
ಹೇಳ್ತಾರೆ
ಖರೀದಿ ಕೇಂದ್ರಗಳು ಇನ್ನೂ ತೆರೆದಿಲ್ಲ ರೈತರು.
ಇದಕ್ಕೆ ಹೇಳಿದ್ದು, ಇದನ್ನೇ ಇದನ್ನೇ ಹೇಳ್ತಾ ಇರೋದು. ನನಗೆ ಅಭಿನಂದನೆ ಸಲ್ಲಿಸೋದಿರಲಿ, ಆಲೆ ಬೀದಿ ಬೀದಿ ಈಗ ಭತ್ತದ ರೇಟ್ ಸಾವಿರದ ಎಂಟುನೂರ ಸಾವಿರದ ಏಳ್ನೂರಕ್ಕೂ ಬಂದೋಯ್ತು ಅಂತ ಹೇಳ್ತಾವ್ರೀಗ. ನಾನು ಕಳೆದ ವಾರ ಮೈಸೂರಿಗೆ ಬಂದಾಗ ಡಿ ಸಿ ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಜನ ಪ್ರತಿಭಟನೆ ಮಾಡ್ಲಿಕ್ಕೆ ಬೀದಿಗೆ ಇಳಿಯೋದಕ್ಕಿಂತ ಮುಂಚೆ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಅಂತ ಹೇಳಿ. ಇಲ್ಲ ಸರ್, ಹದಿನೈದನೇ ತಾರೀಕೊಳಗೆ ಮಾಡ್ತೀವಿ ಅಂತ ಹೇಳಿದರು. ಪಾಪ ಇನ್ನೂ ಗೋಣಿಚೀಲ ಖರೀದಿ ಮಾಡ್ತಾವ್ರೆ, ಅದು ಭತ್ತ ತುಂಬಿಸೋಕ್ಕೆ ಗೋಣಿಚೀಲ ಇಲ್ಲ ಸರ್ಕಾರದಲ್ಲಿ, ಗೋಣಿಚೀಲ ಖರೀದಿ ಮಾಡ್ತಾ ಇರ್ಬೇಕು.
ಸರ್.
ನೋಡೋಣ, ಅದು ಏನೇನು ಮಾಡ್ತಾರೆ ನೋಡೋಣ ಅಂತ.
ಸರ್, ಜಿಲ್ಲೆಯಲ್ಲಿ jds bjp ಮೈತ್ರಿ ಧರ್ಮ ಪಾಲನೆ ಮಾಡ್ತಿಲ್ಲ ಅಂತೇಳಿ ಮಾಜಿ ಸಚಿವರೊಬ್ಬರು ಆರೋಪ ಮಾಡ್ತಾರೆ.
ನಾನು ಅದಕ್ಕೆಲ್ಲ ನಾನು ಸಾರ್ವಜನಿಕ ಉತ್ತರ ಕೊಡೋಕ್ಕಾಗುತ್ತಾ? ಬಂದು ಕೂತ್ರೆ ಇದು ಎದೆಗೆ ಕೂತು ಚರ್ಚೆ ಮಾಡೋಣ ಅಂತ ನಾಲ್ಕು ಗೋಡೆ ಮಧ್ಯದಲ್ಲಿ. ಇವೆಲ್ಲ ಇವೆಲ್ಲ ಹೊರಗಡೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಏನು ಸಮಸ್ಯೆ ಇದೆ ನನ್ನ ಮುಂದೆ ಹೇಳಿದ್ರೆ ಸರಿಪಡಿಸೋಣ ಅಂತ.
ಶಾಸಕರು ಕಡೆಗಣಿಸ್ತಾ ಇದಾರೆ ಅಂತ
Sir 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 Aishwarya Gowda ವಂಚನೆ ಪ್ರಕರಣ ಸರ್, ಅಂದ್ರೆ ಅದನ್ನ ಸಿಬಿಐಗೆ ವಹಿಸ್ಬೇಕು ಅಂತ ನಿಮ್ಮ ನಾಯಕರೇ ಅಂದಾನಿಯವರು ಕೂಡ ಒಂದು ಒತ್ತಾಯ ಮಾಡ್ತಾ ಇದಾರೆ ಸರ್.
ಅದೆಲ್ಲ ಬಿಟ್ಟಾಕಿ, ಅದು ನಮಗೆ ಬೇಡ.
ಸಿಬಿಐ ಅಥವಾ ಇಡಿ
ಅದು ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವ್ರು ಹೇಳ್ಕೊಂಡವ್ರೆ, ಅದೆಲ್ಲ ನಾನು ಯಾಕೆ ಚರ್ಚೆ ಮಾಡಬೇಕು?
ಅಲ್ಲ, ಸರ್ಕಾರ ಇದೇನು ಮುಚ್ಚಾಕುವಂತ
ಬಣ ರಾಜಕೀಯ ಇಲ್ಲ ಅಂತ ಹೇಳ್ತಿದ್ದಾರೆ
ಹಾಂ
ತಂತ್ರನೇ ಮಾಡ್ತಾ ಇದೆಯಾ ಅಂತ
ಸರ್.
ಹಾಂ
ಸರ್? ಸರ್
congress ನಲ್ಲಿ ಬಣ ರಾಜಕೀಯ ಇಲ್ಲ ಅಂತ ಹೇಳ್ತಿದ್ದಾರೆ, ಆದ್ರೆ dinner politics ನಡೀತಾ ಇರುವಂತದ್ದು ಸರ್.
ಹ್ಞೂ ಅದು ನೋಡಿ, ಅವ್ರ ಪಕ್ಷಕ್ಕೆ ಸೇರಿದಿರೋ ವಿಚಾರ.
ಅಂದ್ರೆ ಎಲ್ಲೂ ಹೊರಗಡೆ ಇವ್ರು ತೋರ್ಸ್ಕೊಂತಾ ಇಲ್ಲ.
dinner meeting ಸೇರ್ತಾರೋ ಇಲ್ಲ ಮತ್ತಿನ್ಯಾತಕ್ಕೆ ಸೇರ್ತಾರೋ ಅದು ನನಗೇನು ಸಂಬಂಧ? ಆದರೆ ಒಂದು ಹೇಳ್ತೀನಿ, ನಾನು ಮೊನ್ನೆ ಪರಮೇಶ್ವರವರ ಮನೆಯಲ್ಲಿ ಔತಣಕೂಟ ಅಂತ ಹೇಳ್ದಂಥದ್ದು ಏನಿದೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೊರಟಾಗ ಅವ್ರು ಹೇಳಿದ ಕಾರಣ ಎಸ್ ಸಿ ಎಸ್ ಟಿ ಯುವಕ ವಿದ್ಯಾರ್ಥಿಗಳಿಗೆ ಯಾವೊಂದು ಸ್ಕಾಲರ್ಶಿಪ್ ಕೊಡಬೇಕಾಗಿದೆ, ಸ್ಕಾಲರ್ಶಿಪ್ಗಳು ಕೊಟ್ಟಿಲ್ಲ, ಸ್ಕಾಲರ್ಶಿಪ್ಗಳು ಬಂದಿಲ್ಲ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ, ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ಸೇರ್ತಾ ಇದ್ದೇವೆ ಅಂತಕ್ಕಂಥ ಮಾತು ಹೇಳಿದ್ರು. ಅಂದರೆ ಕ್ಯಾಬಿನೆಟ್ ಇರೋದು ಯಾಕೆ? ಇವ್ರು ಔತಣಕೂಟ ಮಾಡ್ಕೊಂಡು ಅದನ್ನು ಚರ್ಚೆ ಮಾಡ್ತೀರಾ? ಇಲ್ಲ ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಹೊಡೆದವರಲ್ಲ, ಆ ದುಡ್ಡು ಬಂದಿಲ್ಲ ಅಂತ ಚರ್ಚೆ ಮಾಡೋಕ್ಕೆ ಏನಾದರೂ ಸೇರ್ತಾ ಇದ್ದೀರಾ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ದುಡ್ಡು ಆ ಶೇರ್ ಬಂದಿಲ್ಲ ಅಂತ ಅನ್ನೋದಕ್ಕೆ ಚರ್ಚೆ ಮಾಡ್ತೀರಾ? ಯಾವ ವಿಷಯಕ್ಕೆ ನೀವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಬೇಕು ಅವೆಲ್ಲ? ನೀವು ಔತಣಕೂಟ ಮಾಡ್ಕೊಂಡು ಅಲ್ಲ ಚರ್ಚೆ ಮಾಡಿ ಮತ್ತೆ ಕ್ಯಾಬಿನೆಟ್ ಮಿನಿಸ್ಟರ್ ಯಾಕೆ ಆಗಿದ್ದೀರಿ? ಎಸ್ ಸಿ ಎಸ್ ಟಿ ಸಮಾಜಕ್ಕೆ, ಆ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬರದೇ ಇದ್ದರೆ ಕ್ಯಾಬಿನೆಟ್ನಲ್ಲಿ ಪ್ರತಿ ವಾರ ಮಾಡ್ತಿರಲ್ಲ, ಅಲ್ಲಿ ಚರ್ಚೆ ಮಾಡಬೇಕು. ನೀವು ಔತಣಕೂಟ ಕರ್ಕೊಂಡು ಅಲ್ಲಿ ಚರ್ಚೆ ಮಾಡ್ತೀರ, ಅಲ್ಲಿ ಹೊರತು ಔತಣಕೂಟದಲ್ಲಿ ಏನು ಚರ್ಚೆ ಮಾಡ್ತೀರಿ ಅದ್ರ ಬಗ್ಗೆ? ಮತ್ತು ಕ್ಯಾಬಿನೆಟ್ ಇರೋದೇ ಅದಕ್ಕೆ, ಮುಖ್ಯಮಂತ್ರಿ ಇರೋದೇ ಅದಕ್ಕೆ, ಇವರೆಲ್ಲ ಐಯಿಂದ ಮಹಾನ್ ನಾಯಕರುಗಳಲ್ವಾ? ಇಲ್ಲಿ ಔತಣಕೂಟ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರಾ ಸ್ಕಾಲರ್ಶಿಪ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ?
ಸರ್, ನೀವು ಸಂಕ್ರಾಂತಿ ಹಬ್ಬದ ಒಂದು ವಿಚಾರ ಹೇಳಿದ್ರು, ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಮಾತನಾಡ್ತೀನಿ ಅಂತ.
ಏನು ಹೇಳಿ?
ಇವೆಲ್ಲ ಬೆಳವಣಿಗೆ ನೋಡಿ
ನಾನು ಮಾತಾಡೋಣ, ನಾನು ಸಂಕ್ರಾಂತಿ ಹಬ್ಬದ ನಂತರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಏನು ವಿಷಯ ಮಾತಾಡಬೇಕು ಮಾತಾಡ್ತೀನಿ.
ಏನ್ ಸರ್, ಸರ್ಕಾರ ಬೀಳುತ್ತೆ?
ನಾನು ಸರ್ಕಾರ ಸರ್ಕಾರದ ಬೀಳುತ್ತೆ ಅನ್ನೋದು ಎಲ್ಲೂ ಹೇಳಿಲ್ಲ. ನಾನೆಲ್ಲ ಹೇಳಿದ್ದೀನಿ ಸರ್ಕಾರ ಬೀಳುತ್ತೆ ಅಂತೇಳಿ? ನೋಡೋಣ ಬನ್ನಿ ಮಾತಾಡೋಣ.